ಅಂಗನವಾಡಿಯಲ್ಲಿ ಧೂಮ್. ನಮಸ್ತೆ. ನಾವು ವಾರದಲ್ಲಿ 3 ದಿನ ಅಂಗನವಾಡಿಗಳಲ್ಲಿ ಮಕ್ಕಳೊಂದಿಗೆ ಸಣ್ಣ ಗುಂಪಿನಲ್ಲಿ ಮಾಡುವ ಚಟುವಟಿಕೆಗಳು ಸೋಮವಾರ, ಬುಧವಾರ, ಶುಕ್ರವಾರ. 45 ನಿಮಿಷಗಳ ಚಟುವಟಿಕೆಗಳು. ಅದರಲ್ಲಿ ಹಾಜರಾತಿ, ಪುನರಾವರ್ತನೆ, ಶಿಶುಗೀತೆ ಅಥವಾ ಕತೆ, ಅಂಕಿ ಅಥವಾ ಅಕ್ಷರ ವಾಚನ, ಮನೆ ಕೆಲಸ. ನಾವು ಈಗ ಮಕ್ಕಳೊಂದಿಗೆ ವಾರದಲ್ಲಿ 3 ದಿನ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ. ಬನ್ನಿ, ಸೋಮವಾರ ಮಾಡುವ ಚಟುವಟಿಕೆಗಳ ಬಗ್ಗೆ ತಿಳಿಯೋಣ.
ಹಾಜರಾತಿ. ಮಕ್ಕಳ ಹೆಸರನ್ನು ಕರೆದಾಗ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಎಸ್ ಮೇಡಮ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ವ್ಯಾಯಾಮವನ್ನು ಮಾಡಿಸಿ. ನಂತರ ಶುಕ್ರವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಲಭ್ಯವಿರುವ ಕಾರ್ಡ್ ಅಥವಾ ಪೋಸ್ಟರ್ ಸಹಾಯದಿಂದ ಚಿತ್ರಗಳನ್ನು ಪರಿಚಯಿಸುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ, ಇದು ಯಾವ ಚಿತ್ರ, ಇದರಲ್ಲಿ ಮೇಕೆ ಎಲ್ಲಿದೆ, ಈ ಚಿತ್ರದ ಹೆಸರೇನು ಇತ್ಯಾದಿ ಬೇರೆ ಬೇರೆ ಪ್ರಶ್ನೆಗಳನ್ನು ಕೇಳಿ. ನಂತರ ಮಕ್ಕಳಿಗೆ ಬೇಕೇ ಬೇಕೇ ತರಕಾರಿ ಶಿಶುಗೀತೆಯನ್ನು ಮಾಡಿಸಿ. ಈಗ ಮಕ್ಕಳಿಗೆ ಪ್ಯಾಟ್ರನ್ ಮಾಡುವುದನ್ನು ಕಲಿಸಿ. ನಂತರ ಮಕ್ಕಳ ಉಗುರುಗಳನ್ನು ಚೆಕ್ ಮಾಡಿ. ಉದ್ದವಿರುವ ಉಗುರುಗಳನ್ನು ನೇಲ್ ಕಟರ್ ಸಹಾಯದಿಂದ ಕಟ್ ಮಾಡಿ ಮತ್ತು ಮಕ್ಕಳಿಗೆ ಉಗುರುಗಳನ್ನು ಸ್ವಚ್ಛವಾಗಿ ಇಡುವ ಮಹತ್ವದ ಬಗ್ಗೆ ತಿಳಿಸಿ. ಕೊನೆಯಲ್ಲಿ ಮಕ್ಕಳು ತಮ್ಮ ಕೈಯನ್ನು ಕಾಗದದ ಮೇಲೆ ಇಟ್ಟು ಕೈಯ ಚಿತ್ರ ಬಿಡಿಸುವುದನ್ನು ಕಲಿಸಿ. ಈಗ ಮಕ್ಕಳಿಗೆ ಕೈಯ ಚಿತ್ರದ ಒಳಗೆ ಡಿಸೈನ್ ಬಿಡಿಸಿ ಬಣ್ಣ ತುಂಬಿ ತರಲು ಹೋಂವರ್ಕ್ ಅನ್ನು ನೀಡಿ.
ಬುಧವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ನಮಸ್ತೆ ಟೀಚರ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಗೆಳೆಯರನ್ನು ಎತ್ತುಕೊಳ್ಳುವ ಚಟುವಟಿಕೆಯನ್ನು ಮಾಡಿಸಿ. ಉದಾಹರಣೆಗೆ, ಒಂದು ಮಗು ಕಾಲನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕೆಳಗೆ ಕುಳಿತುಕೊಳ್ಳಬೇಕು. ಇಬ್ಬರು ಮಕ್ಕಳು ಅವನನ್ನು ಎಡ ಮತ್ತು ಬಲದಿಂದ ಎತ್ತುಕೊಂಡು ಸ್ವಲ್ಪ ದೂರ ಹೋಗಬೇಕು. ನಂತರ ಸೋಮವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ಈಗ ಮಕ್ಕಳಿಗೆ 1ರಿಂದ 10ರವರೆಗೆ ಅಂಕಿಗಳನ್ನು ಎಣಿಸುವುದನ್ನು ಕಲಿಸಿ. ನಂತರ ಮಕ್ಕಳಿಗೆ ಆನೆ ಮರಿ ನೀರು ಕುಡಿಯುವುದನ್ನು ಕಲಿಯಿತು ಕಥೆಯನ್ನು ಹೇಳಿ. ಕತೆ ಹೇಳಿದ ನಂತರ ಕತೆ ಹೇಗಿತ್ತು ಮತ್ತು ಕತೆಗೆ ಆಧಾರಿತ ಸರಳ ಮತ್ತು ಕಠಿಣ ಪ್ರಶ್ನೆಗಳನ್ನು ಕೇಳಿ. ಈಗ ಮಕ್ಕಳಿಗೆ ಕತೆ ಆಧಾರಿತ ಚಿತ್ರ ಬಿಡಿಸಲು ಪ್ರೋತ್ಸಾಹಿಸಿ. ಮಗು ಯಾವ ಚಿತ್ರ ಬಿಡಿಸಿದ್ದಾರೆ ಎಂದು ತಪ್ಪದೆ ಕೇಳಿ. ಈಗ ಮಕ್ಕಳಿಗೆ ತಾಯಂದಿರನ್ನು ಗಣರಾಜ್ಯೋತ್ಸವದಂದು ಆಮಂತ್ರಿಸಲು ಕಾರ್ಡ್ ಮಾಡುವುದನ್ನು ಕಲಿಸಿ. ಕೊನೆಯಲ್ಲಿ ಹೋಂವರ್ಕ್ ಅನ್ನು ಪರಿಶೀಲಿಸಿ.
ಶುಕ್ರವಾರ ಮಾಡುವ ಚಟುವಟಿಕೆಗಳು.
ಹಾಜರಾತಿ. ಸರದಿಯಂತೆ ಮಕ್ಕಳು ತಮ್ಮ ಜಾಗದಲ್ಲಿ ಎದ್ದು ನಿಂತು ಜೈ ಹಿಂದ್ ಎಂದು ಹೇಳಬೇಕು. ಈಗ ಮಕ್ಕಳಿಗೆ ಹೆಜ್ಜೆಯ ಚಲನೆಯ ಚಟುವಟಿಕೆಯನ್ನು ಮಾಡಿಸಿ. ಈಗ ಬುಧವಾರ ನಾವು ಯಾವ ಯಾವ ಚಟುವಟಿಕೆಗಳನ್ನು ಮಾಡಿದ್ದೇವೆ ಎಂದು ಮಕ್ಕಳೊಂದಿಗೆ ಕೇಳಿ ಚರ್ಚಿಸಿ. ನಂತರ ಮಕ್ಕಳಿಗೆ ವೇಷಭೂಷಣದ ಕಾರ್ಯಕ್ರಮವನ್ನು ಮಾಡಿಸಿ. ಈಗ ಮಕ್ಕಳಿಗೆ ಇದು ನನ್ನ ದೇಶ ಶಿಶುಗೀತೆಯನ್ನು ಮಾಡಿಸಿ. ನಂತರ ಮಕ್ಕಳು ಘೋಷಣೆಯನ್ನು ಕೂಗುತ್ತಾ ರಾಲಿ ಹೋಗಬೇಕು. ಈಗ ಮಕ್ಕಳಿಗೆ ಬಾವುಟದ ಚಿತ್ರ ಬಿಡಿಸಲು ಹೇಳಿ. ಕೊನೆಯಲ್ಲಿ ಬಾವುಟದ ಚಿತ್ರಕ್ಕೆ ಬಣ್ಣ ತುಂಬಿ ತರಲು ಹೋಂವರ್ಕ್ ಅನ್ನು ನೀಡಿ.
ಮಕ್ಕಳೊಂದಿಗೆ ನಿಮ್ಮ ಚಟುವಟಿಕೆಗಳ ಅನುಭವಗಳನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.